ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಬಿಟ್ಟರೆ ಇನ್ನಷ್ಟು ಮಾತಾಡ್ತಾನೆ ಅಂತ ತಿಳಿದವಳು ಅವನ ಬಳಿ ಬಂದು, ಸರ್ ಕುಡ್ದು ಬಂದಿದ್ದೀರಾ, ಪ್ಲೀಸ್ ಇಲ್ಲಿಂದ ಹೋಗಿ, ಅಪ್ಪ ನೋಡಿದ್ರೆ ಕಷ್ಟ ಎಂದು ಆಕೆ ಹೇಳುವಾಗ ಅವಳ ನಡು ಬಳಸಿ, ಕೇಳಿದ್ ಕೊಡು ಹೋಗ್ತೀನಿ ಎಂದ. ಪ್ಲೀಸ್ ಸರ್, ಅಪ್ಪ ಅಥವಾ ತಮ್ಮ ಬಂದ್ರೆ ತಪ್ಪು ತಪ್ಪಾಗಿ ತಿಳ್ಕೊಳ್ತಾರೆ, ಅದಲ್ಲದೆ ನೀವು ಕುಡ್ದು ಬಂದಿದ್ದೀರಾ, ಇಲ್ಲಿಂದ ಹೋಗಿ ಸರ್ ಎಂದು ಆಕೆ ಕೇಳುತ್ತಿದ್ರು ಬಿಡದೆ, ಎಷ್ಟು ಬೇಗ ಕೊಡ್ತೀಯೋ ಅಷ್ಟು ಬೇಗ ಹೋಗ್ತಾನೆ ಬೀರು ಎನ್ನುತ್ತಾ ಸಣ್ಣ ಹಠ ಹಿಡಿದು ಪುಟ್ಟ ಮಂಚದ ಮೇಲೆ ಕುಳಿತ. ಅಯ್ಯೋ ರಾಯ್ರೇ, ಇದೆಂಥ ಪರಿಸ್ಥಿತಿ, ಇವ್ರಿಗೆ ಹೇಗಪ್ಪ ಹೇಳಿ, ಹೇಗಿಲ್ಲಿಂದ ಇವ್ರನ್ನ ಕಳಿಸೋದು? ಸರಿಯಾಗಿದ್ದಾಗ ಒಂಥರ ಕಾಟ ಕೊಡ್ತಾರೆ, ಈಗ ಇನ್ನೊಂಥರ, ಏನ್ ಮಾಡ್ಲಿ ರಾಯ್ರೆ ಎಂದಾಲೋಚಿಸುತ್ತಾ ಅವನೆದುರಿಗೆ ನಿಂತಿದ್ದವಳನ್ನ ಎಳೆದುಕೊಂಡು ತನ್ನ ತೊಡೆಗಳ ಮೇಲೆ ಕೂರಿಸಿಕೊಂಡು ಅವಳ ಸುತ್ತ ಕೈ ಬಳಸಿ ನಕ್ಕನು. ಅವನ ಮೇಲೆ ಇದೇನು ಹೊಸತಾಗಿ ಕೂತಿಲ್ಲ ಹುಡುಗಿ. ಆ ದಿನ PA ಆಗಿದ್ದಾಗ ಅವನಿಗೆ ಕಾಫಿ ಕುಡಿಸಲು ಹೀಗೆ ಕೂತಿದ್ಲು. ಆಗಿದ್ದ ಭಾವನೆಗೂ ಈಗಿರೋ ಭಾವನೆಗೂ ಏನೋ ಅಜಗಜಾಂತರವಿದೆ ಎನ್ಸಿತ್ತವಳಿಗೆ. ಅವತ್ತು ಕೆಟ್ಟ ಕೋಪ ಬರ್ತಿತ್ತು, ಇಂದು ನವಿರಾದ ಭಾವನೆ ಶುರುವಾಗಿತ್ತು. ಆದರೂ ತೋರಿಸಿಕೊಳ್ಳದೆ, ಸರ್ ಯಾಕೆ ಹಠ ಮಾಡ್ತಿದ್ದೀರಿ, ದಯಮಾಡಿ ಹೋಗಿ ಎಂದಳು. ಹ್ಮ್ ಹ್ಮ್ ಎಂದ. ತಲೆ ಮೇಲೆ ಕೈ ಹೊತ್ತಳು. ನವಿಲು ಗರಿಯಂತಿದ್ದ ಅವಳ ಕಣ್ರೆಪ್ಪೆ, ಕಾಮನ ಬಿಲ್ಲಿನ ಹಾಗೆ ಕಾಣುತ್ತಿದ್ದ ಆ ಹುಬ್ಬು, ಹೆದರಿಕೆ ಭಯದಲ್ಲಿ ಅತ್ತಿತ್ತ ನೋಡ್ತಿದ್ದ ಆ ಬಟ್ಟಲು ಕಣ್ಣುಗಳು, ಗಿಳಿ ಮೂಗು, ಮತ್ತೇರಿಸುವ ಅವಳ ತುಟಿ ಎಲ್ಲವನ್ನೂ ನೋಡುತ್ತಾ, ನಾನು ನಿನ್ನ ತುಟಿ ಮುಟ್ಟಲ್ಲ, ಹೋಗ್ಲಿ ನೀನೇ ನನ್ನ ತುಟಿ ಮುಟ್ಟು ಮಂಡೋದ್ರಿ ನಿನ್ನ ತುಟಿಯಿಂದ ಎಂದ. ಆ ಮಾತಿಗೆ ಹೆದರಿ, ಸುಮ್ಮನಿರಿ ಸರ್, ಏನೇನೋ ಹೇಳ್ಬೇಡಿ, ನನಗೆ ಭಯ ಆಗುತ್ತೆ ಎಂದಳು. ಅವಳ ಮಾತಿಗೆ ನಕ್ಕವನು ಅವಳ ಮುಂಗುರಳಲ್ಲಿ ಕೈಯಾಡಿಸುತ್ತಾ, ಭಯ ಆಗುತ್ತಾ? ಮತ್ತೆ ಯಾಕೆ ನನ್ನ ಡಿಸ್ಟರ್ಬ್ ಮಾಡೋದು? ಮಂಡೋದ್ರಿ ನನಗೆ ನೀನು ಡಿಸ್ಟರ್ಬ್ ಮಾಡೋ ಹಾಗೆ ನಾನು ನಿನ್ನ ಡಿಸ್ಟರ್ಬ್ ಮಾಡ್ತಿಲ್ಲ ಅಲ್ವಾ? ಮೆತ್ತಗೆ ಅವಳ ಕಿವಿಯಲ್ಲಿ ಉಸುರಿದ. ಅವನ ಬೆಚ್ಚಗಿನ ಉಸಿರು ಅವಳಲ್ಲಿ ಹೊಸ ಪುಳ ತರಿಸಿತು. ತಕ್ಷಣ ಕಣ್ರೆಪ್ಪೆ ಮುಚ್ಚಿ, ಒಂಥರ ನಾನು ಡಿಸ್ಟರ್ಬ್ ಆಗ್ತಿದ್ದೀನಿ ಅನ್ನಿಸ್ತಿದೆ ಸರ್ ಈಗ ಎಂದಳು. ಹೇಗೆ? ಮತ್ತೆ ಕಿವಿಯಲ್ಲಿ ಪಿಸುಗುಟ್ಟಿದನು. ನೀವು ಈ ರೀತಿ ನನ್ನ ಕಾಡ್ತಿದ್ರೆ ನಾನು ಡಿಸ್ಟರ್ಬ್ ಆಗದೆ ಹೇಗಿರ್ಲಿ ಸರ್? ಮತ್ತೆ ಕಣ್ಮುಚ್ಚಿ ಕೊಟ್ಟಿದ್ದಳು ಉತ್ತರ.
ಗೊತ್ತೋ ಗೊತ್ತಿಲ್ಲದೆಯೋ ಕೇಳ ಕೇಳುತ್ತಾ ಅವನ ತುಟಿ ಅವಳ ಕಿವಿ ಮೆತುವಿಗೆ ತಾಗಿತ್ತು. ಸಿರಿ ಇಲ್ಲಿವರೆಗೂ ಒಬ್ಬ ಪುರುಷನನ್ನು ಅಷ್ಟು ಹತ್ರ ಬಿಟ್ಕೊಂಡವಳಲ್ಲ, ಯಾರೊಂದಿಗೂ ಸ್ನೇಹ ಮಾಡಿದ್ದೂ ಇಲ್ಲ. ತನ್ನ ತಮ್ಮ ಅಪ್ಪ ಬಿಟ್ಟು ಅವಳ ಬಾಳಲ್ಲಿ ಬೇರೆ ಯಾವ ಪುರುಷರು ನೆಲೆ ನಿಂತಿರ್ಲಿಲ್ಲ. ಕೆಲಸದ ಜಾಗದಲ್ಲೂ ಆಕೆ ತನ್ನ ಸುತ್ತ ಗಂಡಸರನ್ನ ಅಂತರ ಕಾಯ್ದುಕೊಳ್ಳುವ ಹಾಗೆ ಕೆಂಪಾಗಿರುತ್ತಿದ್ಲು. ಮದನ್ ವಿಚಾರಕ್ಕೆ ಮಾತ್ರ ತೀರಾ ಹೆದರುವ ಪುಕ್ಕಲಿ ಅವಳು. ಅಷ್ಟೆಲ್ಲ ಅಂತರದಲ್ಲಿದ್ದವಳನ್ನು ಈ ರೀತಿ ಒಬ್ಬ, ಅದರಲ್ಲೂ ಅವಳ ಮನಸ್ಸಲ್ಲಿ ತನ್ನ ಮಾನ ಕಾಪಾಡ್ದವನು ಎನ್ನುವ ಹೆಗ್ಗಳಿಕೆಯ ಪಾತ್ರಧಾರಿಯೊಬ್ಬ ಅವಳ ಮನ ಬಯಸುತ್ತಿರುವ ಹುಡುಗ ಅವಳನ್ನ ಸ್ಪರ್ಶಿಸಿದಾಗ ಹೇಗೆ ಪ್ರತಿಕ್ರಿಯೆ ಕೊಡಬೇಕೋ ತಿಳಿಯದೆ ಸೋತು ಬಿಟ್ಟಿದ್ಲು. ವಿರಾಟ್ ಸ್ಪರ್ಶವೇ ಹಾಗೆ, ಅವನನ್ನ ನೋಡ್ದವ್ರಿಗೆ ಒಂಥರ ಕಿಕ್ ಕೊಡುತ್ತೆ. ಅದಕ್ಕಾಗಿ ಅವನನ್ನೇ ಹಾರಿಸಿ ಬರುವ ಹೆಂಗಳೆಯರನ್ನ ಬರೀ ಮುತ್ತಿಗಾಗಿ ಬಳಸ್ಕೊಂಡು ದೂರ ಇಡ್ತಿದ್ದವನು. ಮೊದಲ ಬಾರಿ, ಮೊಟ್ಟ ಮೊದಲ ಬಾರಿ ಅವನಾಗಿ ಅವನೇ ಒಂದು ಹೆಣ್ಣಿನ ಸುತ್ತ ತಿರುಗುತ್ತಾ ಅವಳನ್ನ ಮಿಸ್ ಮಾಡ್ಕೊಂಡೆ ಅಂತ ಅವಳನ್ನೇ ಹುಡುಕಿ ಬಂದಿರೋದು. ಅವನ ಮನಸ್ಸಲ್ಲಿ ಅವಳದಾಗ್ಲೇ ಲಗ್ಗೆ ಇಟ್ಟಿದ್ದಾಳೆ. ಆದ್ರೆ ಅದನ್ನ ಅರ್ಥ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಅವಳನ್ನ ಪಡೆಯಬೇಕಿದ್ದವನು ಕುಡಿದು ಬಂದು ಅವನ ಮನದ ಮಾತನ್ನ ಅವಳ ಮುಂದೆ ಅವನದೇ ಶೈಲಿಯಲ್ಲಿ ಹೇಳ್ತಿದ್ದಾನೆ. ಪ್ರೀತಿಸಿದವಳನ್ನ ಮದ್ವೆಯಾದ ಮೇಲೆಯೇ ಮುಟ್ಟಿ ಮುದ್ದಾಡಬೇಕೆಂದು ಸಂಪ್ರದಾಯ ಪಾಲಿಸುವವನಲ್ಲ ಅವನು. ಇದುವರೆಗೂ ಅವನಿಗೆ ಪ್ರೀತಿಯ ಪರಿಚಯವೇ ಆಗಿಲ್ಲ. ಅದನ್ನ ಹೇಗೆ ಅನುಭವಿಸ್ಬೇಕೋ ಅದು ಅವನಿಗೆ ಗೊತ್ತಿಲ್ಲ. ಪ್ರೀತಿ ಪದದ ಅರ್ಥ ಅರಿಯುವ ಮುನ್ನವೇ ಅವಳನ್ನ ಬಯಸಿ ಬಂದ್ಬಿಟ್ಟಿದ್ದಾನೆ. ಹೀಗೊಮ್ಮೆ ಆದಾಗ ಬಹಳ ಕಷ್ಟಪಟ್ಟು ತನ್ನ ಸಂಯಮ ಕಾಯ್ದುಕೊಂಡಿದ್ದ. ಆಗ ಅವಳ ಮೇಲಿದ್ದ ಭಾವನೆಗಳಿಗೆ ಈಗ ಇನ್ನಷ್ಟು ರೆಕ್ಕೆಗಳು ಬಂದ್ಬಿಟ್ಟಿದೆ. ಈಗ ತನ್ನ ಸಂಯಮ ಕಾಯ್ದುಕೊಳ್ತಾನ. ಅವನ ತುಟಿ ಅವಳ ಕಿವಿಯಿಂದ ಅವಳ ಕೊರಳಿಗೆ ದೃಷ್ಟಿಬೊಟ್ಟಿನಂತಿದ್ದ ಗಾಯದ ಗುರುತಿನ ಮೇಲೆ ಚುಂಬಿಸಲು ಶುರು ಮಾಡಿತು. ಮಾತಾಡಲು ಅವಳ ನಾಲಿಗೆ ತಿರುಗದಷ್ಟು ವಿಚಿತ್ರ ಅನುಭವ ಅವಳಲ್ಲೀಗ. ಫೋನ್ ಮಾಡಿ ನನ್ನ ಮೀಟ್ ಮಾಡ್ತೀನಿ ಅಂತ ಹೇಳ್ತಾಳೆ ಅನ್ಕೊಂಡ್ರೆ ನಾವು ಬ್ರೇಕಪ್ ಮಾಡಿಕೊಂಡು ಇವತ್ತಿಗೆ 3 months ಆಯಿತು ಅಂತ ಹೇಳೋದಕ್ಕೆ ಮಾಡಿದ್ದೆ ಅಂತಾಳಲ್ಲ, ಎಷ್ಟು ಕೊಬ್ಬು ಇವಳಿಗೆ. ಕೊಬ್ಬಲ್ಲ ಅದು ಸಿಟ್ಟು. ನಂಗೆ ಗೊತ್ತು ನೀನು ಎಷ್ಟು ಪೊಸೆಸಿವ್ನೆಸ್ ತೋರಿಸ್ತೀಯಾ ಅಂತ. ಅದಕ್ಕೆ ನಾನೊಂದು ಹುಡುಗಿನ ಡೇಟ್ ಮಾಡ್ತೀನಿ, ಮದುವೆ ಆಗ್ತಿದ್ದೀನಿ ಅಂತ ಹೇಳಿದ್ದು. ನಂಗೆ ಗೊತ್ತು ನಿಂಗೆ ನಂಬಿಕೆ ಇಲ್ಲ ಅಂತಾನು, because ನಾನು ನಿನ್ನ ಜೊತೆ ತುಂಬ ಲಾಯಲ್ ಅಲ್ವಾ. ಅದನ್ನು ನಂಬಿಸೋಕೆನೆ ನಾನು ನಿನ್ನ ಕಾಲಲ್ಲಿರುವಾಗಲೇ ಡ್ಯಾಡಿ ಮಮ್ಮಿ ಬಳಿ ಹೋಗಿ ಸಿರಿಯವರನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ದು. ಈಗ ನಿಮಗೆ ಅರ್ಥ ಆಗಿರುತ್ತೆ ಧನುಷ್ ನಿಜಕ್ಕೂ ಮದುವೆ ಆಗ್ತಿದ್ದಾನೆ ಅಂತ. ಆ ಭಯಕ್ಕಾದ್ರೂ ನೀನ್ ನನ್ನ ಮೀಟ್ ಮಾಡಲೇಬೇಕು ಎಂದುಕೊಂಡನು ಧನುಷ್. ಆದರೆ ಇದರಿಂದ ಸಿರಿಗಾಗ್ತಿರೋ ದೊಡ್ಡ ತೊಂದರೆ ಅವನ ಅರಿವಿಗೆ ಬರ್ತಿಲ್ಲ. ಆದ್ರೆ ಸನಾ, ನಿಂಗೆ ಗೊತ್ತಾ, ನನ್ನ ಸಿರಿಯವರಿಗೆ ನನ್ನ ರಿಜೆಕ್ಟ್ ಮಾಡೋಕೆ ಈಗಾಗಲೇ ಹೇಳಿದ್ದೀನಿ. ಅವ್ರು ನನ್ನ ರಿಜೆಕ್ಟ್ ಮಾಡ್ತಾರೆ. ಆದರೆ ನಿನ್ನ ದೃಷ್ಟಿಯಲ್ಲಿ ಮದುವೆ ಕತೆ ಶುರುವಾಗಿದೆ ಅಂತ ದಿನ ನಿನ್ನ ಕಾಡೋಕೆ ಇದನ್ನು ಕಂಟಿನ್ಯೂ ಮಾಡ್ತೀನಿ. ನೀನು ಒಂದು ಆದಷ್ಟು ಬೇಗ ಬಂದು ನನ್ನ ಮೀಟ್ ಮಾಡೇ ಮಾಡ್ತೀಯ. ಆಗ ನಿನಗೆ ನನ್ನ ಅರ್ಥ ಮಾಡಿಸ್ತೀನಿ. ನಿನ್ನೆ ಮದುವೆ ಆಗ್ತೀನಿ. Because I love you Sana ಎಂದುಕೊಂಡನು ಧನುಷ್. ಆದರೆ ಇದರಿಂದ ಮುಂದಾಗೋ ಅನಾಹುತದ ಬಗ್ಗೆ ಅವನಿಗೇನು ಗೊತ್ತು? ಸರ್ ತೊದಲುತ್ತಾ ಬಂದಿತ್ತು ಅವಳ ಧ್ವನಿ. ಲೆಕ್ಕಿಸದೆ ಅವಳ ಕೊರಳಿನ ರುಚಿ ಸವಿದು ಮೆತ್ತಗೆ ಅವಳ ಮೊಗವನ್ನ ತನ್ನ ಕಡೆಗೆ ತಿರುಗಿಸಿಕೊಂಡು ಕೆಣಕುತ್ತಿದ್ದ ಆ ತುಟಿಗೆ ತುಟಿ ಸೇರಿಸಲು ಮೆತ್ತಗೆ ಮುಂದಾದ. ಆದರೆ ಅವನ ಮೊಬೈಲ್ ಬಡ್ಕೊಳ್ತು. ತಕ್ಷಣ ಅವನಿಂದ ಮೇಲೆದ್ದು ನಿಂತಳು. ತಾನು ಮಿತಿ ಮೀರ್ತಿದ್ದೆ ತನ್ನನ್ನೇ ಅನುಮಾನಿಸಿಕೊಂಡು, ಮೊಬೈಲಲ್ಲಿ ಸರ್ ಎಂದಳು. ಜೇಬಲ್ಲಿದೆ ನೋಡು ಎಂದ. ತೆಗೆದು ಮಾತಾಡಿ ಸರ್, ಏನೋ ಯಾರೋ ಎಂದಳು. ಮೋಹೋ, ನಂಗೀಗ ಏನೂ ಬೇಡ ನಿನ್ ಬಿಟ್ಟು ಎಂದು ಮತ್ತೆ ಅವಳನ್ನ ಬಳಸಿ ಅವಳ ಉದರವನ್ನು ಬಿಗಿಯಾಗಿ ಅಪ್ಪಿದ. ತತ್ತರಿಸಿ ಹೋದಳು ಸಿರಿ. ಬರಿದಾದ ಅವಳ ನಡುವಿಗೆ ಚುಚ್ಚುವ ಅವನ ಗಡ್ಡ ತಾಗುವಾಗ ಅವಳ ಉಸಿರು ಏರುಪೇರಾಯಿತು. ಬಿಡಿ ಸರ್ ಎಂದು ತೊದಲಿದಳು. ಆದರೆ ಬಿಡದೆ ಅವಳ ಉದರಕ್ಕೆ ಗಲ್ಲ ತಾಗುವಂತೆ ಅವಳತ್ತ ನೋಡಿದ, ಅಪ್ಪಿಕೊಂಡ. ಅವನ ನೋಟಕ್ಕೆ ಏಕೋ ಸಿರಿ ತನ್ನನ್ನು ಸುಧಾರಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಹಾಗೆ ಸೆರಗೊಳಗೆ ಇಣುಕುತ್ತಿದ್ದ ನಡುಬೊಟ್ಟು ಕಂಡಿತ್ತವನಿಗೆ. ಶುದ್ಧ ತುಂಟನ ಹಾಗೆ ನೋಡಲಾರಂಭಿಸಿದ. ಅವಳಿಗೆ ಕೈಕಾಲು ಚಲಿಸಲು ಆಗ್ತಿಲ್ಲ. ನಿಂತಲ್ಲೇ ಗೊಂಬೆಯ ಹಾಗೆ ನಿಂತಿದ್ದಾಳೆ. ಮೆತ್ತಗೆ ಸೆರಗು ಸರಸಿ ತುಟಿ ತಾಗುವಂತೆ ಮೃದುವಾಗಿ ಅಪ್ಪಿದನು. ಕಣ್ಮುಚ್ಚಿದ ಹುಡುಗಿ ಅವಳ ಸೆರಗನ್ನು ಮುದ್ದೆ ಮಾಡಿತ್ತು ಅಂಗೈಯಲ್ಲಿ ಹಿಡಿದು. ಅವನ ಬಿಸಿ ಉಸಿರು ಮೈಗೆ ರಾಚುತ್ತಾ ಅವನನ್ನ ಹಿಂದೆ ತಳ್ಳುವ ಸಣ್ಣ ಪ್ರಯತ್ನ ಮಾಡಲಾರಂಭಿಸಿದಳು. ಮಂಡೋದ್ರಿ, ನನಗೆ ನಿನ್ನ ಬಿಟ್ಟಿರೋಕೆ ಆಗ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಅದೇನೋ ಒಂಥರ ಸೆಳೆತ. ಈಗಲೂ ಅಷ್ಟೆ, ಆಗಲೂ ಅಷ್ಟೆ, ಯಾವಾಗಲೂ ಅಷ್ಟೆ, ನನಗೆ ನೀನು ಬೇಕು ನೇರವಾಗಿ ಹೇಳಿದ್ದ. ಅವನ ಮಾತಲ್ಲಿ ಅವನಿಗೆ ಅವಳ ಮೇಲೆ ಪ್ರೀತಿ ಇದೆ ಎಂದು ಸ್ಪಷ್ಟತೆ ಇಲ್ಲ. ಆದರೆ ನೀ ಬೇಕು ಅಂದರೆ ಅದರ ಅರ್ಥವೇನು? ಆ ಮಾತಿಗೆ ಕೊಂಚ ವಾಸ್ತವಕ್ಕೆ ಬಂದವಳು ಅವನನ್ನ ಬಿಡಿಸಿಕೊಂಡು ದೂರ ನಿಂತು, ಇದೆಲ್ಲ ತಪ್ಪು ಸರ್, ನೀವು ಇದನ್ನೆಲ್ಲ ಮೈ ಮರೆತು ಮಾಡ್ತಿದ್ದೀರಾ, ನಿಮ್ದೇನು ತಪ್ಪಿಲ್ಲ, ಆದರೆ ಇದಕ್ಕೆ ನಾನು ಸ್ಪಂದಿಸೋದು ತಪ್ಪು, ಮೊದಲು ನೀವಿಲ್ಲಿಂದ ಹೋಗಬೇಕು, ಮೊಬೈಲ್ ತೆಗೀರಿ ಎಂದಳು. ಕೈ ಎರಡೂ ಮೇಲೆತ್ತಿ ಜೇಬಲ್ಲಿದೆ ತಗೋ ಎನ್ನುವ ಸನ್ನೆ ಮಾಡಿದ್ದ. ಅವನ ಪ್ಯಾಂಟ್ ಜೇಬಿಗೆ ಕೈ ಹಾಕಿ ಅವಳೇ ತೆಗೆಯಬೇಕಿತ್ತು. ಸ್ವಲ್ಪ ನಿಲ್ಲಿ ಸರ್ ಎಂದಳು. ಅವಳನ್ನ ಬಳಸುತ್ತಾ ನಿಂತವನು ಹಾಗೆ ಅವನ ಪ್ಯಾಂಟ್ ಜೇಬಿಗೆ ಮುಜುಗರದಿಂದಲೇ ಕೈ ಹಾಕಿದಳು. ಆದರೆ ಅವಳು ಕೈ ಅವನ ಜೇಬಿನತ್ತ ಹೋದಂತೆಲ್ಲ ಕಚಗುಳಿ ಇಟ್ಟ ಹಾಗೆ, ಮಂಡೋದ್ರಿ ನಂಗೊಂಥರ ಆಗ್ತಿದೆ ಕಣೆ, ಹಾಗೆಲ್ಲ ಮುಟ್ಟಿ ಕಚ್ಗುಳಿ ಕೊಡಬೇಡ್ವೆ ಎಂದ. ಅವನ ಗತ್ತು ಗಾಂಭೀರ್ಯದ ದೌಲತ್ತು ಮಾತುಗಳನ್ನು ಕೇಳಿದವಳಿಗೆ ಅವನ ಈ ತುಂಟ ತರಲೆ ಮುಗ್ಧ ಮುಖದ ಮುದ್ದು ಮಾತುಗಳು ಒಂಥರ ಹಿಡಿಸಿತ್ತು. ಸುಮ್ಮನೆ ಇರಿ ಎಂದು ಸಣ್ಣದಾಗಿ ಗದರಿ ಮೊಬೈಲ್ ತೆಗೆದುಕೊಂಡು ಲಾಕ್ ನೋಡಿ, ಲಾಕ್ ತೆಗೆದುಕೊಡಿ ಸರ್ ಎಂದಳು ಮೊಬೈಲ್ ಅವನತ್ತ ಹಿಡಿದು. ತಕ್ಷಣ ಅವನ ಫಿಂಗರ್ ಪ್ರಿಂಟ್ ನೀಡಿದ್ದ. ಲಾಕ್ ತೆರೆದುಕೊಂಡಿತ್ತು.
ಆಕೆ ಹರೀಶ್ ಮೊಬೈಲ್ ನಂಬರ್ ಹುಡುಕುತ್ತಿರಲು ಅವಳ ಬೆನ್ನಿಗಪ್ಪಿ ಗುಳಿಕೆನ್ನೆ ತೋರಿದ. ಅವನ ಹೊಸ ಅವತಾರಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೋ ತಿಳಿಯದಾಯಿತು ಅವಳಿಗೆ. ಮಾಡ್ತಿದ್ದ ಕೆಲಸದ ಕಡೆ ಗಮನ ಹರಿಸದಂತಾಗಿ, ಸರ್ ಬಿಡಿ ನನ್ನ ಮೆತ್ತಗೆ ಹೇಳಿದ್ಲು. ಜೋರಾಗಿ ಹೇಳಿದ್ರೆ ದೂರಾಗುತ್ತಾನೆನ್ನುವ ಹೆದರಿಕೆ ಇದ್ದ ಹಾಗಿದೆ. ಓಹೋ, ಬೆಳಿಗ್ಗೆಯಿಂದ ಮಿಸ್ ಮಾಡ್ಕೊಂಡಿದ್ದೀನಿ ಎಂದ ಪುಟ್ಟ ಮಗುವಿನ ಹಾಗೆ. ಕೇಳಿದ್ದು ಕೊಡಲ್ಲ ಅಂದೆ, ಈಗಿದು ಬೇಡ ಅಂದರೆ ಆಗೋದಿಲ್ಲ, ನಾನು ನಿನ್ನ ಪತಿ ಎಂದು ಮಾತರ್ಧಕ್ಕೆ ನಿಲ್ಲಿಸಿದ. ವಿಚಿತ್ರವಾಗಿ ನೋಡಿದವಳನ್ನ ನೋಡಿ ನಗುತ್ತಾ ಲಂಕಾಧಿಪತಿ ಎಂದ. ಸಮಾಧಾನಗೊಂಡಳು. ಹಾಗೆ ಹರೀಶ್ ನಂಬರ್ ಕಂಡಿತ್ತು. ಅವನಿಗೆ ಕರೆ ಮಾಡಿದ್ಲು. ಬಾಸ್, ಇಲ್ಲೇ ಮನೆ ಮುಂದೆ ರೋಡಲ್ಲೇ ಇದ್ದೀನಿ, ಬನ್ನಿ ಬಾಸ್ ಎಂದ PA Harish ಆ ಕಡೆಯಿಂದ. ಅವಳಿಗೆ ರೇಗು ಹತ್ತಿತ್ತು. ಅಣ್ಣ, ನಿಮ್ಗೆ ಬುದ್ಧಿ ಇದ್ಯಾ? ಇವ್ರನ್ನ ಈ ಸಮಯದಲ್ಲಿ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ? ಇವ್ರು ನೆಟ್ಕಿದ್ಲಾಗೆ ಇವ್ರನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಈಗ ಈ ಅವತಾರದಲ್ಲಿ ಆಗತ್ತಾ? ಮೊದಲು ಬಂದು ಕರ್ಕೊಂಡು ಹೋಗಿ, ಅಪ್ಪ ತಮ್ಮ ಸದ್ಯಕ್ಕಿಲ್ಲ, ಅವ್ರು ಬಂದ್ರೆ ತುಂಬಾ ತೊಂದರೆ ಆಗತ್ತೆ ಎಂದು ಆಕೆ ಹೇಳ್ತಿದ್ರೆ ಅವಳ ಕೂದಲನ್ನು ಒಟ್ಟಿಗೆ ಸೇರಿಸಿ ಎಡಭುಜದ ಮೇಲಾಕಿ ತಮಾಷೆ ನೋಡ್ತಿದ್ದ ವಿರಾಜ್. ಅಣ್ಣ, ನಾನು ಇವ್ರನ್ನ ಕರ್ಕೊಂಡು ಮನೆ ಬಾಗ್ಲಿ ತನಕ ಬರ್ತೀನಿ, ಬೇಗ ಬನ್ನಿ ಎಂದು ಆಕೆ ಹೇಳುವಾಗಲೇ ಒರಟು ಕೆನ್ನೆಯಿಂದ ಅವಳ ಕೆನ್ನೆಯನ್ನು ಮಾತಾಡಿಸಲಾರಂಭಿಸಿದ ವಿರಾಜ್. ಮಾತಲ್ಲಿ ನಡುಕ ಹುಟ್ಟಿದ ಹಾಗೆ ಕರೆ ಕಟ್ ಮಾಡಿದವಳು ಅವನತ್ತ ತಿರುಗಿ, ಏನ್ ಸರ್ ಮಾಡ್ತಿದ್ದೀರಾ, ನಡೀರಿ ಹೋಗೋಣ ಎಂದು ಕೈ ಹಿಡಿದು ಮುನ್ನಡೆದಳು. ಆಸಾಮಿ ಬರ್ತಾನೆ ಇಲ್ಲ. ಮಂಡೋದ್ರಿ, ಕೇಳಿದ್ ಕೊಡು, ಆಗ್ಲೇ ಬರೋದ್ ನಾನು ಎಂದು ಅದೇ ಹಠ ಮುಂದುವರ್ಸಿದ. ಇವನಿಗೆ ಹೇಳಿದ್ರೆ ಅರ್ಥ ಆಗಲ್ಲ ಎಂದರಿತವಳು ಜಗಳ ಮಾಡೋಕ್ಕೂ ಆಗೋದಿಲ್ಲ, ಮೊದಲೇ ಲಂಕಾಧಿಪತಿ ಕುಡ್ದಿದ್ದಾರೆ ಎಂದು ಆಲೋಚಿಸಿ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವಂತೆ, ಈಗ ನಿಮಗೆ ಪ್ರಜ್ಞೆ ಇಲ್ಲ, ಪ್ರಜ್ಞೆ ಬಂದಾಗ ಕೇಳಿ ಕೊಡ್ತೀನಿ ಎಂದಳು. ಅಂದ್ರೆ ಎಂದು ಅವಳ ಸಮಕ್ಕೆ ತಲೆ ಮಾಡಿ ಕೇಳಿದ. ಅಂದ್ರೆ ಈಗ ನೀವು ಕುಡ್ದಿದ್ದೀರಾ ಅಲ್ವಾ, ನಾಳೆ ಬೆಳಿಗ್ಗೆ ಸಂಗೀತ ಹೇಳ್ಕೊಡೋಕೆ ಬಂದಾಗ ಕೇಳಿ, ಆಗ ಕೊಡ್ತೀನಿ ಎಂದಳು. ಅವಳಿಗೆ ಗೊತ್ತು ಆಗವನು ತನ್ನ ಪ್ರೆಸ್ಟೀಜ್ ಪ್ರಶ್ನೆ ಮುಂದಿಟ್ಟಾದ್ರೂ ಕೇಳೋದಿಲ್ಲ ಎಂದು. ಅಕ್ಕ ಎಂದು ಕೈ ಮುಂದೆ ಚಾಚಿದ. ನೀವಾಗೆ ನೀವು ಕೇಳಿದ್ರೆ ಕೊಡ್ತೀನಿ ಎಂದಳು. ಸರಿ ಎಂದ. ಹಬ್ಬ, ಒಂದ್ ಸಮಸ್ಯೆ ತಪ್ಪಿತು ಎಂದ್ಕೊಂಡು ಕೈ ಹಿಡಿದು ಬೆಕ್ಕಿನ ರೀತಿ ಅತ್ತಿತ್ತ ನೋಡುತ್ತಾ ರೂಮ್ ಹೊರಗಡೆ ಬಂದಾಗ ಮತ್ತೆ ಅವಳ ಕೈ ಹಿಡಿದೆಳೆದುಕೊಂಡ. ಮತ್ತೇನು ಸರ್ ಮೆತ್ತಗೆ ಕೇಳಿದ್ಲು. ಈಗ ಅವಳಿಗೆ ತಾಳ್ಮೆ ಕಮ್ಮಿಯಾಗಿತ್ತು. ಈಗ ನಾನು ಕುಡ್ದಿದ್ದೀನಿ ತಾನೆ, ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನೀನೇನು ಕೊಡಬೇಕೋ ಅದು ನಾನು ಕೇಳೋದು ಮರ್ತೋದ್ರೆ ಎಂದು ಅಲ್ಲೂ ಅವನ ಲಂಕಾಧಿಪತಿಯ ಬುದ್ಧಿ ಪ್ರಯೋಗಿಸಿದ್ದನು ವಿರಾಜ್. ತನ್ನ ತಲೆ ಚೆಚ್ಕೊಂಡು, ನಾನ್ ಕುಡ್ದಿಲ್ವಲ್ಲ ಲಂಕಾಧಿಪತಿಗಳೇ, ನಾನ್ ನೆನಪಿಸ್ತೀನಿ ಬನ್ನಿ ಎಂದು ಮುಂದೆ ಹೊರಟಳು. ಮತ್ತೆ ಸೆರೆಗೆಳೆದ ಹಾಗೆ ದೊಪ್ಪನೆ ಅವನೆದೆ ಸೇರಿದಳು. ಈಗೇನು ಸರ್ ಎಂದು ಮೂತಿ ಚಿಕ್ಕದು ಮಾಡಿ ಕೇಳಿದ್ಲು. ಇನ್ಮೇಲೆ ನಂಗೆ ನಂಬಿಕೆ ಇಲ್ಲ ಮಂಡು ಎಂದು ನಕ್ಕನು. ಮತ್ತೇನ್ ಮಾಡ್ಲಿ ಎಂದವಳ ತಾಳ್ಮೆ ಕೆಟ್ಟಿದೆ. ಹಾಗೆ ಅತ್ತಿತ್ತ ನೋಡಿದವನು, ಐಡಿಯಾ ಎನ್ನುವಂತೆ ಮೊಬೈಲ್ ತೆರೆದು ಆನ್ ರೆಕಾರ್ಡಿಂಗ್ಸ್ ಎಂದು ರೆಕಾರ್ಡಿಂಗ್ಸ್ ಆನ್ ಮಾಡಿದ. ಹೇಳು, ನಾನು ಕೇಳಿದ್ ಕೊಡ್ತೀನಿ ಅಂತ ಹೇಳು ಎಂದ ಸಿರಿ ಬಳಿ. ಹಬ್ಬ, ಕುಡ್ದಿದ್ರೂ ತಮ್ಮ ಬಿಸ್ನೆಸ್ ಮೈಂಡ್ ಬದಲಾಗಲ್ಲ ಎಂದ್ಕೊಂಡವಳು ನೀವು ಕೇಳಿದ್ದು ಕೊಡ್ತೀನಿ ಎಂದಳು. ಯಾಕೋ ಸರಿ ಎನಿಸ್ಲಿಲ್ಲ ಅವನಿಗೆ. ನಾನು ಮಂಡೋದರಿ ಲಂಕಾಧಿಪತಿ ಕೇಳಿದ್ದು ಕೊಡ್ತೀನಿ ಎಂದು ಹೇಳು ಎಂದ. ಮೂತಿ ಉಬ್ಬಿಸಿಕೊಂಡು ನಾನು ಮಂಡೋದರಿ ಲಂಕಾಧಿಪತಿ ಕೇಳಿದ್ದು ಕೊಡ್ತೀನಿ ಎಂದಳು. ಹಾಗೆ ರೆಕಾರ್ಡಿಂಗ್ಸ್ ಕ್ಲೋಸ್ ಮಾಡಿ ಈಗ ಓಕೆ ಬಂಗಾರ ಎಂದ. ಹೋಗೋಣ್ವಾ ಎಂದು ಮೆಟ್ಟಿಲಿಳಿದು ಬರುತ್ತಾ ಅವಳ ಕಣ್ಣಿಗೆ ಏನೋ ಬಿದ್ದಂತಾಯ್ತು. ಆ ಅಮ್ಮ ಎಂದು ಕಣ್ಣು ಬಿಡಲು ಹಿಂಸೆ ಅನುಭವಿಸುತ್ತಿದ್ದಳು. ಕುಡಿದು ಪ್ರಜ್ಞೆ ಇಲ್ಲದಿದ್ರೂ ಅವಳ ಮೇಲೆ ಅದೆಷ್ಟು ಕಾಳಜಿಯೋ ಹುಡುಗನಿಗೆ. ಮಂಡೋದ್ರಿ ನಾನು ನೋಡ್ತೀನಿರು ಎಂದು ಬಿಡಲಾಗದ ಕಣ್ಣುಗಳನ್ನು ಅಗ್ಲ ಮಾಡಿಕೊಂಡು ಅವಳ ಕಣ್ಣುಗಳಿಗೆ ಗಾಳಿ ಊದಲಾರಂಭಿಸಿದ. ಸರ್ ಇನ್ನೂ ಹಾಗೇ ಇದೆ ಎಂದು ಒದ್ದಾಡ್ತಿದ್ಲು. ಮೈಕಲ್ ಜಾಕ್ಸನ್ ಥರ ಫೋಕ್ ಡ್ಯಾನ್ಸ್ ಮಾಡಬೇಡವೆ, ಇರು ನಾನು ನೋಡ್ತೀನಿ ಎನ್ನುತ್ತಾ ಮತ್ತೆ ಸೂಕ್ಷ್ಮವಾಗಿ ನೋಡಿ ಬಿದ್ದಿದ್ದ ಸಣ್ಣ ಧೂಳು ತೆರೆದು ಹೋಯ್ತು ಮಂಡೋದರಿ ಎಂದು ಹೇಳಬೇಕಿತ್ತು. ಅಷ್ಟರಲ್ಲಿ ಕೆಟ್ಟ ಕೋಪದಲ್ಲಿ ಬಂದಿದ್ದ ವ್ಯಕ್ತಿಯೊಬ್ಬ ವಿರಾಜ್ ಕೆನ್ನೆಗೆ ಚಟೀರೆಂದು ಬಾರಿಸಿದ್ದ. ಮುಂದೆ ಸಿಗೋಣ. ಕಮೆಂಟ್ಸ್ ಮಿಸ್ ಮಾಡಬೇಡಿ ಆಯ್ತಾ? ಯಾರು ಹೊಡೆದಿದ್ದು ಅಂತ ಗೆಸ್ ಮಾಡಿ. ಬೇಗ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.